ಊಟದ ನಂತರ ಕೆಲವೊಮ್ಮೆ ಗಂಟಲಿನಲ್ಲಿ ಬೆಂಕಿಯಂತಾಗ್ತಾ ಇದೆಯಾ? ಹೊಟ್ಟೆಯಿಂದ ಮೇಲಕ್ಕೆ ಬರುವ ಆ ಉರಿ, ಅದನ್ನೇ ನಾವು ಆಸಿಡಿಟಿ ಅಂತ ಕರೀತೀವಿ. ಕೆಲವರಿಗೆ ಇದು ಟೆಂಪರರಿ ಸಮಸ್ಯೆ, ಆದರೆ ಹಲವರಿಗೆ ದಿನಂಪ್ರತಿ ಕಾಡೋ ಕಷ್ಟ. ನಿದ್ರೆ ಹೋಗುತ್ತೆ, ಕೋಪ ಬರುತ್ತೆ, ಆರೋಗ್ಯವೂ ಹಾಳಾಗುತ್ತೆ. ನಿಮ್ಗೆ ಗೊತ್ತೇ? ಕೆಲವು ವರ್ಷಗಳ ಹಿಂದೆ ನಾನು ಭಯಾನಕ ಆಸಿಡಿಟಿ ಹೊಂದಿದ್ದೆ. ಹಬ್ಬಗಳ ಭಾರೀ ಊಟದ ನಂತರ ನಾನು ನಡೆಯಲು ಮತ್ತು ಉಸಿರಾಡಲು ಕಷ್ಟಪಡುತ್ತಿದ್ದೆ. ಇದು ನನಗೆ ಪರಿಹಾರವನ್ನು ಹುಡುಕುವಂತೆ ಮಾಡಿತು ಮತ್ತು ಈ ಸಮಸ್ಯೆಯನ್ನು ಪರಿಹರಿಸಿತು. ಅದೇ ನನ್ನ ಜೀವನದ ದೊಡ್ಡ ತಿರುವಾಯಿತು. ಅದೇ ನನ್ನ ಜೀವನವನ್ನು ಬದಲಿಸಿತು. ನೀವು ಇನ್ನೂ ಏನೋ ಅಥವಾ ಆಂಟಾಸಿಡ್ ತೆಗೆದುಕೊಳ್ತೀರಾ? ಗೊತ್ತಾ, ಅದು ನಿಮ್ಗೆ ಸಹಾಯ ಮಾಡ್ತಿಲ್ಲ. ಅದು ನಿಮ್ಮ ದೇಹವನ್ನು ನಿಧಾನವಾಗಿ ಹಾನಿಗೊಳಿಸುತ್ತಿದೆ. ಏನೋ ಅಥವಾ ಆಂಟಾಸಿಡ್ ತೆಗೆದುಕೊಂಡಾಗ ಬರುವ ಸೈಡ್ ಎಫೆಕ್ಟ್ಸ್ ನೋಡಿದರೆ ಹೊಟ್ಟೆ ಉಬ್ಬುವುದು, ಅಜೀರ್ಣ, ಅಲರ್ಜಿ, ಹೊಟ್ಟೆ ಇನ್ಫೆಕ್ಷನ್, ಮೂಡ್ ಆಫ್ ಇತ್ಯಾದಿ. ಆಗ ನನಗೆ ಆರೋಗ್ಯದ ವಿಷಯದಲ್ಲಿ ಯಾವುದೂ ಅರಿವು ಇರಲಿಲ್ಲ. ರಸ್ತೆ ಬದಿಯ ಫಾಸ್ಟ್ ಫುಡ್ ಮತ್ತು ಜಂಕ್ ಫುಡ್ ತಿನ್ನುತ್ತಿದ್ದೆ. ನಾನು ಬಹಳಷ್ಟು ಚಹಾವನ್ನು ಕುಡಿಯಲು ಪ್ರಾರಂಭಿಸಿದೆ ಮತ್ತು ಆರೋಗ್ಯಕರವಲ್ಲದ ಆಹಾರವನ್ನು ತಿನ್ನಲು ಪ್ರಾರಂಭಿಸಿದೆ. ಅದು ನನ್ನ ಜೀರ್ಣಕ್ರಿಯೆಯನ್ನು ಹಾನಿಗೊಳಿಸಿತು. ನೋವು ಎನ್ನುವುದು ಜೀವನದಲ್ಲಿ ಬದಲಾವಣೆಗೆ ದೊಡ್ಡ ಪ್ರೇರಣೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಆಸಿಡಿಟಿ ಸಮಸ್ಯೆಯನ್ನು ಪರಿಹರಿಸಲು ಮೂರು ಸರಳ ಹಂತಗಳನ್ನು ಹೇಳಲಿದ್ದೇನೆ. ಏನೋ ಅಥವಾ ಆಂಟಾಸಿಡ್ ಹೊಟ್ಟೆಯ ಆಸಿಡ್ ಲೆವೆಲ್ ಕಡಿಮೆ ಮಾಡುತ್ತದೆ. ಆದರೆ ನಮ್ಮ ಹೊಟ್ಟೆಯ ಆಸಿಡ್ ಲೆವೆಲ್ ತುಂಬಾ ಮುಖ್ಯ. ಅದು ತುಂಬಾ ಆಮ್ಲೀಯವಾಗಿರಬೇಕು, ಪಿಎಚ್ ಒಂದರಿಂದ ಮೂರು ನಡುವಲ್ಲಿ. ಕೆಲವರು ದೇಹವನ್ನು ಕಡಿಮೆ ಆಸಿಡಿಕ್ ಮಾಡಬೇಕು ಎನ್ನುತ್ತಾರೆ, ಆದರೆ ಹೊಟ್ಟೆಯ ಆಸಿಡ್ ಲೆವೆಲ್ ಹೆಚ್ಚು ಇರಬೇಕು. ಅದರಿಂದಲೇ ಆಹಾರ ಜೀರ್ಣವಾಗುತ್ತದೆ ಮತ್ತು ಮುಂದಿನ ಹಂತಗಳಲ್ಲಿ ಪ್ಯಾಂಕ್ರಿಯಾಸ್ ಮತ್ತು ಲಿವರ್ನಿಂದ ಸರಿಯಾದ ಎಂಜೈಮ್ಗಳು ಮತ್ತು ಪಿತ್ತ ಹೊರಬರುತ್ತವೆ. ಆದರೆ ನಾವು ಆಸಿಡ್ ಕಡಿಮೆ ಮಾಡಿದರೆ ಆ ಕ್ರಮವೇ ಕೆಡುತ್ತದೆ. ಆಹಾರ ಸರಿಯಾಗಿ ಜೀರ್ಣವಾಗುವುದಿಲ್ಲ, ಅಜೀರ್ಣ, ಉಬ್ಬರ, ಸೋಂಕುಗಳು ಆರಂಭವಾಗುತ್ತವೆ. ನಿಮ್ಗೆ ಗೊತ್ತೇ Heartburn ನ ನಿಜವಾದ ಕಾರಣವೇನು? Heartburn ಹೆಚ್ಚು ಆಸಿಡ್ ಲೆವೆಲ್ದಿಂದ ಅಲ್ಲ, ಅದು ಸ್ಫಿಂಕ್ಟರ್ ಸಮಸ್ಯೆ. ಹೊಟ್ಟೆಯ ಮೇಲಿನ ಸ್ಫಿಂಕ್ಟರ್ ಸರಿಯಾಗಿ ಮುಚ್ಚದೇ ಇದ್ದರೆ ಆಮ್ಲ ಮೇಲಕ್ಕೆ ಬಂದು ಗಂಟಲಲ್ಲಿ ಸುಡುವಿಕೆ ಉಂಟಾಗುತ್ತದೆ. ಆಸಿಡ್ ಲೆವೆಲ್ ಕಡಿಮೆ ಮಾಡಿದರೆ ಅದು ಇನ್ನೂ ಹೆಚ್ಚು ತೆರೆದಿರುತ್ತದೆ. ಆದರೆ ಹೊಟ್ಟೆಯಲ್ಲಿ ಸರಿಯಾದ ಮಟ್ಟದ ಆಸಿಡ್ ಲೆವೆಲ್ ಇದ್ದರೆ ಆ ಸ್ಫಿಂಕ್ಟರ್ ಬಿಗಿಯಾಗಿ ಮುಚ್ಚುತ್ತದೆ. ಅದು ಸುಡುವಿಕೆಯನ್ನು ತಕ್ಷಣ ಕಡಿಮೆ ಮಾಡುತ್ತದೆ. ಸರಿ, ಈಗ ಕೇಳಿ. ಆಸಿಡಿಟಿ ನಿವಾರಣೆಗೆ ಮೂರು ತುಂಬಾ ಸರಳ ಹಂತಗಳನ್ನು ನಿಮ್ಗೆ ಹೇಳ್ತೀನಿ. ಹೊಟ್ಟೆಯ ಆಸಿಡ್ ಲೆವೆಲ್ ಹೆಚ್ಚಿಸಬೇಕು. ಲೆಮನ್ ಜ್ಯೂಸ್ ಅಥವಾ ಆಪಲ್ ಸೈಡರ್ ವಿನೆಗರ್ ಅಥವಾ BetainHCL ಊಟಕ್ಕಿಂತ ಹತ್ತು ನಿಮಿಷ ಮುಂಚೆ ಕುಡಿಯಿರಿ. ಊಟದ ನಂತರ ಒಂದು ಸಣ್ಣ ತುಂಡು ಶುಂಠಿ ತಿನ್ನಿ. ಇದರಿಂದ ಹೊಟ್ಟೆಯ ಮೇಲಿನ ಸ್ಫಿಂಕ್ಟರ್ ಮುಚ್ಚುತ್ತದೆ ಮತ್ತು ಸುಡುವಿಕೆ ಕಡಿಮೆ ಆಗುತ್ತದೆ. ಸರಿ, ಈಗ ನೋಡೋಣ ಎರಡನೇ ಪರಿಹಾರ ಏನು ಅಂತ. ಆಸಿಡ್ ನಿರ್ಮಾಣಕ್ಕೆ ಅಗತ್ಯವಾದ ವೈಟಾಮಿನ್ಸ್ ತೆಗೆದುಕೊಳ್ಳಬೇಕು. ಪೊಟ್ಯಾಸಿಯಂ ಇರುವ ಎಲೆಕ್ಟ್ರೋಲೈಟ್ ಪೌಡರ್, ಜಿಂಕ್ ಇರುವ ಸಪ್ಲಿಮೆಂಟ್ ಮತ್ತು ಸಮುದ್ರ ಉಪ್ಪು.
ಗಮನದಲ್ಲಿಡಿ, ಪ್ಯಾಕ್ಡ್ ಆಹಾರ ಮತ್ತು ಸಕ್ಕರೆ ದೇಹದಲ್ಲಿನ ವಿಟಮಿನ್ಗಳನ್ನು ಕಡಿಮೆ ಮಾಡುತ್ತವೆ. ಸರಿ, ಈಗ ಬಂದಿದ್ದೇವೆ ಮೂರನೇ ಮತ್ತು ಕೊನೆಯ ಪರಿಹಾರಕ್ಕೆ. ಇದು ತುಂಬಾ ಮುಖ್ಯ. ವಿಟಮಿನ್ ಬಿ ಒಂದು ಥಿಯಮಿನ್. ಇದು ಹೊಟ್ಟೆಯ ಆಸಿಡ್ ತಯಾರಿಕೆಗೆ ಮತ್ತು ನರ್ವಸ್ ಸಿಸ್ಟಮ್ ನಿಯಂತ್ರಣಕ್ಕೆ ತುಂಬಾ ಅಗತ್ಯ. ಹೆಚ್ಚು ಕಾರ್ಬೋಹೈಡ್ರೇಟ್ ತಿಂದರೆ ದೇಹದಲ್ಲಿ ಬಿ ಒನ್ ಕಡಿಮೆಯಾಗುತ್ತದೆ. ನೀವು ವೆಜಿಟೇರಿಯನ್ ಆಗಿದ್ದರೆ ಬಿ ಒನ್ ಸಪ್ಲಿಮೆಂಟ್ ತೆಗೆದುಕೊಂಡು ನೋಡಿ, ನೀವು ನಿಮ್ಮ ಜೀರ್ಣಕ್ರಿಯೆಯಲ್ಲಿ ತುಂಬಾ ಸುಧಾರಣೆ ಕಾಣುತ್ತೀರಿ. ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶಗಳು: ಊಟಕ್ಕೆ ಹತ್ತು ನಿಮಿಷ ಮೊದಲು ಲೆಮನ್ ಜ್ಯೂಸ್ ಅಥವಾ ಆಪಲ್ ಸೈಡರ್ ವಿನೆಗರ್ ಅಥವಾ BetainHCL ಟ್ಯಾಬ್ಲೆಟ್ ತೆಗೆದುಕೊಳ್ಳಿ. ಊಟದ ನಂತರ ಚಿಕ್ಕ ತುಂಡು ಶುಂಠಿ ತಿನ್ನಿ. ಊಟದ ನಂತರ ಕನಿಷ್ಠ ಹತ್ತು ನಿಮಿಷ ನಡೆಯಿರಿ. ಸ್ಟ್ರೆಸ್ ಮತ್ತು ಪ್ಯಾಕೆಟ್ ಫುಡ್ ದೇಹದ ವಿಟಮಿನ್ ಕಡಿಮೆ ಮಾಡುತ್ತವೆ. ಇಂತಹ ಇನ್ನಷ್ಟು ಆರೋಗ್ಯ ಸಲಹೆಗಳು ಮತ್ತು ಆರೋಗ್ಯ ಜಾಗೃತಿ ವಿಷಯಗಳು ಬೇಕಾದರೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.